ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಆತ್ಮಹತ್ಯೆ ಪ್ರಕರಣವನ್ನು ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಿ ಸತ್ಯಾಂಶವನ್ನು ಬಯಲಿಗೆಳೆಯಬೇಕೆಂದು ರಾಜ್ಯ ಪಶ್ಚಿಮ ಘಟ್ಟ ಸಂರಕ್ಷಣಾ ಕಾರ್ಯಪಡೆಯ ಮಾಜಿ ಅಧ್ಯಕ್ಷ ರವಿ ಕುಶಾಲಪ್ಪ ಆಗ್ರಹಿಸಿದರು. ಕುಶಾಲನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೊಂದು ವಿಶೇಷ ಪ್ರಕರಣವಾಗಿದೆ. ವಿನಯ್ಗೆ ನಿರಂತರ ಕಿರುಕುಳ ನೀಡಿದ್ದರಿಂದ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ವಿನಯ್ ಮೇಲಿನ ಪ್ರಕರಣಕ್ಕೆ ಹೈಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದರೂ ಪೊಲೀಸರು ನಿರಂತರ ಕಿರುಕುಳ ನೀಡಿದ್ದಾರೆ. ತಹಶೀಲ್ದಾರ್ ಕಚೇರಿಗೆ ಬಂದು ಸಹಿ ಮಾಡುವಂತೆ ಒತ್ತಡ ಹೇರಿದ್ದಾರೆ. ಇದು ನ್ಯಾಯಾಲಯ ಉಲ್ಲಂಘನೆ ಹಾಗೂ ಅಪಮಾನ ಮಾಡಿದಂತೆಯಾಗಿದೆ ಎಂದರು. ವಿನಯ್ ಸಾವಿಗೆ ಕಾರಣರಾದವರ ಮೇಲೆ ಕೇಸ್ ದಾಖಲಾಗಿದ್ರೂ ಈವರೆಗೂ ಯಾರೊಬ್ಬರ ಬಂಧನವಾಗಿಲ್ಲ. ಕೊಡಗಿನ ಎಸ್ಪಿ ಕಾಂಗ್ರೆಸ್ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆಂದು ಆರೋಪಿಸಿದರು. ಕಳೆದ ವರ್ಷ ಪೊನ್ನಣ್ಣ ಅವರ ಪ್ರತಿಕೃತಿ ದಹನ ಮಾಡಿದಾಗ ಇದು ಕೊಡಗಿನ ಸಂಸ್ಕೃತಿಯೇ ಎಂದು ಅವರು ಪ್ರಶ್ನೆ ಮಾಡಿದ್ದರು. ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿಸಿದ್ದರು. ಈಗ ಪ್ರತಾಪ್ ಸಿಂಹ ಅವರ ಪ್ರತಿಕೃತಿ ದಹನ ಮಾಡಿರುವ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಏಕೆ ಕೇಸ್ ಹಾಕ್ತಿಲ್ಲ ಎಂದು ಪ್ರಶ್ನಿಸಿದ ರವಿ ಕುಶಾಲಪ್ಪ, ಕಾನೂನು ಎಲ್ಲರಿಗೂ ಒಂದೇ ಎಂದರು. ಸಮಾಜವನ್ನು ಒಡೆಯುವ ಬದಲು ಕ್ಷೇತ್ರದ ಅಭಿವೃದ್ಧಿಯತ್ತ ಗಮನಹರಿಸಲಿ ಎಂದು ಹೇಳಿದರು. ಏಪ್ರಿಲ್ ಒಂಬತ್ತರಂದು ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ಮಡಿಕೇರಿಯಲ್ಲಿ ಹಮ್ಮಿಕೊಂಡಿರುವ ಜನಾಕ್ರೋಶ ಸಮಾವೇಶಕ್ಕೆ ರಾಜ್ಯ ಮುಖಂಡರು ಆಗಮಿಸಲಿದ್ದು, ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಪೊನ್ನಣ್ಣ ಈಗ ಇಷ್ಟೆಲ್ಲ ಮಾತಾಡ್ತಾರಲ್ಲ, ನಾನು ಹೇಳೋದು ಅವರಿಗೆ, ಅವ್ರ ಮೇಲೆ ಈ ಇದ್ದ ಹೆಸರುಗಳಿಗೆಲ್ಲ ಎಫ್ ಐ ಆರ್ ಮಾಡಿ ಅಂತ ಅವ್ರ ಕೋರಿಕೆ ಇದೆ. ದುರ್ಮರಣಕ್ಕೆ ಈಡಾದ ಒಂದು ವಿನಯಂದು ಮತ್ತು ಅವರ ಕುಟುಂಬಸ್ಥರದು, ನಮ್ಮೆಲ್ಲರೂ ಸಾರ್ವಜನಿಕರು ಸ್ವಾಗತ ಮಾಡಲಿ, ನನ್ನ ಮೇಲೆ ಎಫ್ ಐ ಆರ್ ಮಾಡಲಿ, ತನಿಖೆ ಆಗಲಿ, ಹೊರಗೆ ಬರ್ತೀನಿ ಅಂತ ಅವರಿಗೆ ನಂಬಿಕೆ ಇಲ್ವಾ? ಅದು ಸ್ವಾಗತ ಮಾಡಲಿ. ನಾನು ಮಾಡಿಲ್ಲ, ಪರಿಚಯ ಇಲ್ಲ, ಅದು ಯಾಕೆ ತನಿಖೆ ಆಗಬೇಕಲ್ಲ, ತನಿಖೆ ಒಪ್ಕೊಳ್ಬೇಕಲ್ಲ ಅವರು, ಎಫ್ ಐ ಆರ್ ಮಾಡಿ ಅಂತ ಹೇಳಬೇಕಲ್ಲ. ನೋಡೋಣ ಮುಂದಕ್ಕೆ ಕಾನೂನು ಹೋರಾಟ ನಮಗೂ ನಮ್ಮ ಹತ್ರನೂ ಇದೆ, ಚೆಂಡು ಅಂಗಳದಲ್ಲಿದೆ, ಕಾನೂನು ಹೋರಾಟ ನಾವು ಮಾಡ್ತೇವೆ. ಈ ಥರ ವಿಚಾರದಲ್ಲಿ ಇಷ್ಟು ಮಾತಾಡ್ತೇನೆ. ಇನ್ನೇನು ಮೋಟೋ ಮಾಡಲಿ, ಪೊನ್ನಣ್ಣಂದು ಪ್ರತಿಕೃತಿ ದಾನ ಮಾಡಲಿಕ್ಕೆ ಕಾನೂನು ಬೇರೆ, ಅದಕ್ಕೆ ಸುಮೋಟೋ ಮಾಡ್ತಾರೆ ಎಸ್ ಪಿ.
ಮಾಜಿ ಎಸ್ ಪಿ.
ಈಗಲೂ ಮಾಡಬಾರ್ದಲ್ಲ. ಪೊನ್ನಣ್ಣ ನಮ್ಮ ಪ್ರತಾಪ್ ಸಿಂಹಂದು ಪ್ರತಿಕೃತಿ ದಾನ ಮಾಡ್ತಾರಲ್ಲ, ಈಗ ಮಾಡಬೇಕು. ಈಕ್ವಾಲಿಟಿ ಬಿಫೋರ್ ಲಾ, ಕಾನೂನು ಮುಂದೆ ನಾವೆಲ್ಲ ಒಂದೇ ಅಂತ ಹೇಳೋದಾದ್ರೆ ಮಾಡಲಿ. ಆಗ ಎಸ್ ಪಿನ ನಾವು ನಂಬ್ತೀವಿ.
ಬಿಜೆಪಿ ಮುಖಂಡ ಗಣಿಪ್ರಸಾದ್ ಮಾತನಾಡಿ, ವಿನಯ್ ಕುಟುಂಬಕ್ಕೆ ಅನ್ಯಾಯವಾಗಿದೆ. ವಿನಯ್ ಸಾವಿಗೆ ಕಾರಣರಾದವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಕಾಂಗ್ರೆಸ್ ಮುಖಂಡರು ವಿನಯ್ ಕುಟುಂಬಕ್ಕೆ ಸಾಂತ್ವನ ಕೂಡ ಹೇಳಲಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸೋಮವಾರಪೇಟೆ ಮಂಡಲ ಬಿಜೆಪಿ ಅಧ್ಯಕ್ಷ ಗೌತಮ್ ಮಾತನಾಡಿ, ಮಡಿಕೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನೆಪದಲ್ಲಿ ವಿನಯ್ ಸಾವಿನ ಸಂಭ್ರಮಾಚರಣೆ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಾಪ್ ಸಿಂಹ ಅವರ ಪ್ರತಿಕೃತಿ ದಹನ ಮಾಡಿರುವ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಸುಮೋಟೋ ಕೇಸ್ ದಾಖಲಿಸುವಂತೆ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ನಗರಸಭೆ ಸದಸ್ಯ ಸತೀಶ್, ನಗರ ಬಿಜೆಪಿ ಘಟಕದ ಅಧ್ಯಕ್ಷ ಎಂಎಂ ಚರಣ್, ಬಿಜೆಪಿ ಯುವ ಮೋರ್ಚಾ ಮುಖಂಡ ಚಂದ್ರಶೇಖರ್ ಹೇರೂರು ಹಾಜರಿದ್ದರು.